ಈ ದಿನ ಗಡಿದಂ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇತಿಹಾಸ ಪ್ರಸಿದ್ಧ ಈ ಒಂದು ಬ್ರಹ್ಮರಥೋತ್ಸವ ವರ್ಷದಲ್ಲಿ ಮೇ ತಿಂಗಳಲ್ಲಿ ಬರುತ್ತೆ. ಈ ವರ್ಷವೂ ಮೇ ಇಪ್ಪತ್ತ್ಮೂರರಿಂದ ಬಂದು ಭಕ್ತಾದಿಗಳು ಭಕ್ತಿಯಿಂದ ಈ ದಿನ ಆ ರಥವನ್ನು ಎಳೆದು ತಮ್ಮ ಈಡೇರಿಕೆ ಭಗವಂತ ಆಶೀರ್ವಾದ ಮಾಡಬೇಕು, ಅನುಗ್ರಹಿಸಬೇಕು ಅಂತ ಕೋರ್ತಾ ಇದ್ದಾರೆ. ಆ ಭಗವಂತ ಈ ಭಾಗಕ್ಕೆ, ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಒಳ್ಳೇದು ಮಾಡಬೇಕು. ಈ ಭಾಗಕ್ಕೆ ಒಳ್ಳೆಯ ಮಳೆ ಬಂದು ಬೆಳೆಯಾಗಿ ರೈತರು ಸಂತೋಷದಿಂದ ಇರಬೇಕು ಅಂತ ನಾನು ಬಂದು ಈ ಒಂದು ದೇವರ ಕಾರ್ಯದಲ್ಲಿ ಪಾಲ್ಗೊಂಡು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಶ್ರೀ ಕ್ಷೇತ್ರ ಗಡಿದಂ ಶ್ರೀ ಬುಣೀಳ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿ, ಬಾಗೇಪಲ್ಲಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲಾ. ಇಲ್ಲಿ ವಿಶೇಷವಾಗಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಪಾಂಚರಾತ್ರಾಗಮ ಪ್ರಕಾರವಾಗಿ ಒಂಬತ್ತು ದಿವಸಗಳಿಂದ ಕೂಡ ನಡೀತಾ ಇದ್ದು, ಇವತ್ತು ಏಳನೇ ದಿವಸ, ಸಪ್ತಮ ದಿವಸ ಸ್ವಾಮಿನವರಿಗೆ ವೈಶಾಖ ಶುದ್ಧ ಹುಣ್ಣಿಮೆ, ಬುದ್ಧ ಪೌರ್ಣಿಮಾ ಅಂತೀವಿ. ಈ ದಿವಸ ಅನಾದಿ ಕಾಲದಿಂದಲೂ ಸರಿಸುಮಾರು ಒಂದು ಒಂದು ಇನ್ನೂರು ಮುನ್ನೂರು ವರ್ಷಗಳಿಂದಲೂ ಕೂಡ ಇಲ್ಲಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅನ್ನೋದು ನಡೀತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತ ಮಹಾಶಯರು ಬೆಳಗ್ಗೆನಿಂದ ಬಂದು ಬೆಳಗ್ಗೆ ಸ್ವಾಮಿನವರಿಗೆ ಫಲಪಂಚಾಮೃತ ಅಭಿಷೇಕ, ವಿಶೇಷವಾಗಿ ಸಹಸ್ರನಾಮಾವಳಿ ಕುಂಕುಮಾರ್ಚನೆ, ತುಳಸಿ ಅರ್ಚನೆ, ವಿಶೇಷವಾದ ಪುಲ್ಲಂಗಿ ಸೇವೆ, ಅದೇ ರೀತಿಯಾಗಿ ಸ್ವಾಮಿಯವರಿಗೆ ಬಲಿಹರಣ ಕೈಂಕರ್ಯಗಳು, ಯಜ್ಞಯಾಗಾದಿ ಕೈಂಕರ್ಯಗಳು ಎಲ್ಲವೂ ಕೂಡ ನಡೀತಾ ಇದ್ದು, ಭಕ್ತ ಮಹಾಶಯರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಸ್ವಾಮಿಯವರ ದರ್ಶನ ಪಡೆದು ಪುನೀತರಾಗ್ತಾ ಇದ್ದಾರೆ. ಹೀಗೆ ತಾನೇ ಅಭಿಜಿನ್ ಮುಹೂರ್ತದಲ್ಲಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ಸುಬ್ಬಾರೆಡ್ಡಿಯವರು ಮತ್ತು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಪ್ರಶಾಂತ್.
ಸ್ವಾಮಿ ರಥೋತ್ಸವ ಗಡ್ದಿಮಲ್ಲಿ ಪ್ರತಿ ವರ್ಷವೂ ರಥೋತ್ಸವ ನಡೆಯುತ್ತೆ, ತುಂಬ ಅದ್ಧೂರಿಯಾಗಿ. ಪ್ರತಿ ವರ್ಷವೂ ಬರ್ತೀವಿ. ನಾನು ಲಾಸ್ಟ್ ಟೂ ಇಯರ್ಸಿಂದ ಬರ್ತಾಯಿದ್ದೀನಿ ಇಲ್ಲಿ. ತುಂಬ ಅದ್ಧೂರಿಯಾಗಿ ನಡೆಯುತ್ತೆ.
ಅಂದ್ರೆ ರಥೋತ್ಸವ ಹೆಂಗೆ ಇರುತ್ತೆ ನೋಡೋದು?
ತುಂಬ ಅದ್ಧೂರಿಯಾಗಿರುತ್ತೆ, ಜನ ತುಂಬ ಸೇರ್ತಾರೆ, ಚೆನ್ನಾಗಿರುತ್ತೆ ಸರ್. ತುಂಬ ಇತಿಹಾಸ ಇದೆ.
ಯಾವ ಕಡೆಯಿಂದ ಬರ್ತಾರೆ ಜನ?
ನಮ್ಮದು ಕೋಲಾರ ಸರ್, ಕೋಲಾರ.
ಅಲ್ಲ, ಯಾವ ಕಡೆಯಿಂದ ಬರ್ತಾರೆ?
ತುಂಬ ದೂರ ಬ್ಯಾ ಕೋಲಾರ ಈ ಕಡೆ ಆಂಧ್ರ ಬಾರ್ಡ್ರ್ ಇದೆಯಲ್ಲ ಸರ್, ಈ ಕಡೆಯಿಂದ ಎಲ್ಲ ಬರ್ತಾರೆ. ತುಂಬ ಜನ ಸೇರ್ತಾರೆ ಸರ್ ರಥೋತ್ಸವಕ್ಕೆ.
ಯಾವ ಥರ ಎಂಜಾಯ್ ಮಾಡ್ತಾರೆ?
ಜನರೇ ತೇರು ಎಳೆಯೋದು ಕಾಮನ್ ಇರುತ್ತೆ ಸರ್. ದೇವಸ್ಥಾನ, ದೇವ್ರ ದರ್ಶನ. ಈ ರಶಲ್ಲಿ ತುಂಬ ಜನ ಸಿಕ್ಕಾಪಟ್ಟೆ ದರ್ಶನ ಮಾಡಿಕೊಂಡು ಮತ್ತೆ ರಥೋತ್ಸವ ತೇರು ಎಳೆದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಕೀರ್ತಿ ಅಂತ ಸರ್.
ನಮಸ್ಕಾರ. ಈ ಗಡ್ದಿಂ ಬ್ರಹ್ಮರಥೋತ್ಸವ ಅನ್ನೋದು ತುಂಬ ಶ್ರೇಷ್ಠವಾದದ್ದು. ತುಂಬ ವರ್ಷಗಳಿಂದ ಆಡಂಬರವಾಗಿ ನಡೆಸ್ತಾ ಇದ್ದಾರೆ. ಪ್ರತಿ ವರ್ಷ ನಾವು ಚಿಕ್ಕಂದಿನಿಂದ ಬರ್ತಾ ಇದ್ದೀವಿ, ಒಂದು ವರ್ಷನೂ ತಪ್ಪಿಲ್ಲ. ಇವಾಗ ನಾವು ಬಾಗೇಪಲ್ಲಿ ಇಲ್ಲ ಪುಣೆಯಲ್ಲಿದ್ದೀವಿ, ಆದರೂ ಪ್ರತಿ ವರ್ಷ ಈ ಟೈಮ್ಗೆ ಬಂದು ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಳ್ತೀವಿ. ಧರ್ಮರಾಯ ಪ್ರತಿಷ್ಠೆ ಮಾಡಿರೋ ನೂರೆಂಟು ವೆಂಕಟೇಶ್ವರ ಸ್ವಾಮಿ ವಿಗ್ರಹಗಳಲ್ಲಿ ಗಡ್ದಿಮ್ದು ಕೂಡ ಒಂದು ತುಂಬ ಪುರಾತನವಾದದ್ದು. ಎಲ್ಲೆಲ್ಲಿಂದನೋ ಬರ್ತಾರೆ. ದೇವರ ಮಹಿಮೆ ಕೂಡ ಅಪಾರವಾಗಿದೆ ಇಲ್ಲಿ. ಆದ್ದರಿಂದ ಎಲ್ಲರೂ ಇನ್ನೂ ತಿಳಿದುಕೊಂಡು ಬಂದು ದರ್ಶನ ಮಾಡ್ಕೋಬೇಕು ಅಂತ ಕೋರ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಶಿಲ್ಪ.